ಮ್ಯಾಮ್, ಇವಾಗ ಈ ಸೀಸನಲ್ಲಿ ಈಗ ನೀವು ಹೇಳ್ದಂಗೆ, ಬಟ್ ನಾವು ಅಬ್ಸರ್ವ್ ಮಾಡ್ದಂಗೆ ಕಿರ್ಚಿದ್ರೇ ಆಟ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಇಲ್ಲಿ ಹೊರಗೆ ನಾವು ನೋಡಿದ್ವಿ, ಕೆಲವರು ತುಂಬಾ ಸಾಫ್ಟ್ ಇದ್ರು, ತುಂಬಾ ಮುಗ್ದ್ರಿದ್ರು. ಒಳಗೆ ಹೋದ ತಕ್ಷಣ ನಮ್ಗೆ ಅವ್ರ ಆಟಗಳು ನೋಡುವಾಗ ಇವರೇನಾ ಅವರು ಅನ್ನೋ ಥರ ಆಗ್ತಿದೆ. ಕ್ಯಾಮ್ರಾ ಇದೆ ಅಂತ ಏನಾದ್ರು ಹಂಗೆ ಮಾಡ್ತಾ ಇದ್ದಾರಾ, ಅಥವಾ ಕಿರ್ಚಿಬಿಟ್ರೆ ನಾವು ಜನರಿಗೆ ರೀಚ್ ಆಗ್ತೀವಿ ಅನ್ನೋದೇನಾರು ಅವ್ರ ತಲೆಯಲ್ಲಿ ಉಳ್ದಿದ್ಯಾ? ನಿಮ್ಗೆ ಅನಿಸಿದ್ದೇನು ಅಂತ ಹೇಳಿ.
ಖಂಡಿತ ಇಲ್ಲ.
ಹ್ಮ್.
ಯಾರು ಬೇಕು ಅಂತ ಎಲ್ಲೂ ಜಗಳ ಮಾಡಲ್ಲ.
ಹಾ.
ಒಂದು ಮನೆಯಲ್ಲೇ ತಗೊಳ್ಳಿ, ಮೂರು ಜನ ಇರ್ತೀವಿ, ನಾಲ್ಕು ಜನ ಇರ್ತೀವಿ, ಎಷ್ಟು ಜಗಳ ಆಗುತ್ತೆ ದಿನ ನಮಗೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಹೊರಗಡೆ ಆಕ್ಸೆಸ್ ಇಲ್ಲ, ಪ್ರಪಂಚದ ಒಂದು ಕನೆಕ್ಷನ್ ಇಲ್ಲ, ನಾಲ್ಕು ಗೋಡೆ ಮಧ್ಯ ಹದಿನಾರು ಜನ, ಹದಿನಾರು ವ್ಯಕ್ತಿತ್ವ, ಹದಿನಾರು ಬ್ಯಾಕ್ಗ್ರೌಂಡ್ಸು.
ಹ್ಮ್. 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 ಹ್ಮ್.
ಒಬ್ಬರು ಒಬ್ರೊಬ್ರು ನೋಡುವಾಗ ಒಂದನ್ನು ಒಪ್ಕೊಳ್ತೀವಿ, ಒಂದನ್ನು ಒಪ್ಕೊಳ್ಳಲ್ಲ.
ಹ್ಮ್. ಹ್ಮ್.
ಕೆಲವು ಡಿಸ್ಕಸ್ ಮಾಡ್ತೀವಿ, ವಾದ ವಿವಾದ ಮಾಡ್ತೀವಿ, ಜಗಳದಲ್ಲಿ ಎಂಡ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಯಾರು ಜಗಳ ಮಾಡಬೇಕು ಅಂತ ಖಂಡಿತವಾಗಿಯೂ ಯಾರು ಬರಲ್ಲ.
ಹ್ಮ್.
ಈಗ ನಾಲ್ಕು ಜನ ಸೇರ್ಕೊಳ್ಳಿ, ನಾಲ್ಕು ಜನ ಒಂದು ಹೋಟೆಲ್ಗೆ ಹೋಗ್ಲಿ ಊಟ ಮಾಡೋಕ್ಕೆ, ಏನು ಆರ್ಡರ್ ಮಾಡಬೇಕು ಅನ್ನೋದ್ರಲ್ಲೇ ಎಷ್ಟು ವಾದ ವಿವಾದಗಳು ನಡೆಯುತ್ತೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಬಿಗ್ ಬಾಸ್ ಮನೆಗೆ ಜಗಳ ಮಾಡೋದಕ್ಕೆ ಬರ್ತಾರೆ ಅನ್ನೋದು ಶುದ್ಧ ಸುಳ್ಳು ನನ್ನ ಪ್ರಕಾರ.
ಹ್ಮ್. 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 ಹ್ಮ್.
ಅದು ಆಗತ್ತೆ ಅಷ್ಟೇ. ಈಗ ಮನೆ ಒಳಗೆ ಆಗಲ್ವಾ?
ಹೌದೌದು.
ಮೂರೇ ಮೂರು ದಿನ ನೀವು ನಾಲ್ಕು ಜನ ಜೊತೆ ಇರಿ, ಎಷ್ಟು ಕಿತ್ತಾಟಗಳು ಬರುತ್ತೆ.
ಹ್ಮ್. <laughs> ಹೌದು.
ಸೊ ಹಾಗಾಗಿ ಜಗಳ ಅನ್ನೋದು ಖಂಡಿತ ಬಿಗ್ ಬಾಸ್ಗೂ ಅದಕ್ಕೂ ಸಂಬಂಧ ಇಲ್ಲ.
ಓಕೆ ಮ್ಯಾಮ್, ಈ ಬಾರಿ ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟು. ಸೊ ನೀವು ಈ ಕಡೆ ಇದ್ರಿ, ಸ್ವರ್ಗದಲ್ಲಿ ಇದ್ರಿ, ಆ ಕಡೆ ನರಕದವ್ರ ನರಕದವರ ಸ್ಥಿತಿಯೆಲ್ಲ ಕಂಡಾಗ ಮನಸ್ಸು ಆ್ಯಕ್ಚುಲಿ ನೀವು ಆಟನ ಶಿಸ್ತಾಗಿ ಆಡಬೇಕು ಅಂತಲೇ ಇದ್ದವರು, ರೂಲ್ಸ್ ಬ್ರೇಕ್ ಆಗಬಾರ್ದು ಅನ್ನೋದು ಒಂದು ಮನಸ್ಥಿತಿಯಲ್ಲಿ ಇದ್ದವರು. ರೂಲ್ಸ್ ಬ್ರೇಕ್ ಆದಾಗ ಧ್ವನಿ ಎತ್ತುತ್ತಾ ಇದ್ರಿ, ನಿಮಗೆ ಸಿಟ್ಟು ಬರ್ತಾ ಇತ್ತು. ಸೊ ಆದರೂ ಕೂಡ ಎಲ್ಲೋ ಕಡೆ ನಿಮಗೆ ನೋವು ಕೂಡ ಆಗ್ತಿತ್ತು, ಅವರು ಊಟ ಇಲ್ಲದೆ ಪರದಾಡುವಂಥ ಸ್ಥಿತಿ. Over all journey Bigg Boss ಮನೆ ಅಂತ ಬಂದಾಗ ಮನಸ್ಸಿನಲ್ಲಿ ಉಳ್ಕೊಳ್ಳುವಂತಹ ವಿಚಾರಗಳು ಇದ್ದೇ ಇರುತ್ತೆ. ಅಂತಹ ಅಪ್ ಒಂದು ಒಳ್ಳೆಯ ವಿಚಾರಗಳನ್ನ ದಯವಿಟ್ಟು ಶೇರ್ ಮಾಡಿ ಮ್ಯಾಮ್, ಎಲ್ಲೂ ಹೇಳದಂಥ ವಿಚಾರ ಇದ್ರೆ.
ಒಳ್ಳೆ ಅನುಭವ ಖಂಡಿತ ತುಂಬ ಆಗಿದೆ.
ಹ್ಮ್.
ಯಾಕಂದರೆ ಬಿಗ್ ಬಾಸ್ ಮನೆ ಅನ್ನೋದು ಒಂದು ಪಾಠ ಕಲಿಯುವಂಥ ಜಾಗ.
ಹ್ಮ್.
ಸಾಕಷ್ಟು ಕಲ್ತ್ಕೊಳ್ತೀವಿ ಅಲ್ಲಿ.
ಹ್ಮ್.
ನಮ್ಮ ಜೀವನ ಉದ್ದಕ್ಕೂ ಏನಿರುತ್ತೋ ಅದನ್ನು ನಾಲ್ಕು ತಿಂಗಳಲ್ಲಿ ಕಂಪ್ರೆಸ್ ಮಾಡಿ ಅನುಭವಿಸುವಂತಹ ಒಂದು ಜಾಗ ಅದು.
ಹ್ಮ್. ಹ್ಮ್.
ಒಬ್ರ ಜೊತೆ ಹೇಗೆ ನಡ್ಕೋಬೇಕು, ಹೇಗೆ ಕೆಲವಷ್ಟು ಎಮೋಷನ್ಸ್ನ ಹಿಡಿದಿಟ್ಕೊಳ್ಬೇಕು, ಹೇಗೆ ಕೆಲವೊಂದಷ್ಟು ಎಮೋಷನ್ಸ್ನ ಹಿಡಿದಿಟ್ಕೊಳ್ಳೋಕೆ ಆಗಲ್ಲ, ಎಲ್ಲದನ್ನು ಪಾಠ ಕಲಿಸುವಂತಹ ಜಾಗ ಅದು.
ಹ್ಮ್. ಹ್ಮ್.
ತುಂಬ ಒಳ್ಳೆಯ ಅನುಭವಗಳಾಗಿದೆ.
ಹ್ಮ್.
ಚಿಕ್ಕ ಮಕ್ಕಳೆಲ್ಲ ಎಲ್ಲನೂ ನನ್ನ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ನನ್ನ ಅರ್ಧ ವಯಸ್ಸಿನವರು.
ಹ್ಮ್.
ಸೊ ಎಲ್ಲರೂ ಅವ್ರಿಗೆ ಅಪ್ಪ ಅಮ್ಮ ನೆನಪಾದಾಗ ಅಥವಾ ಮನೆ ನೆನಪಾದಾಗ, ಊಟ ತುಂಬ ಬೇಜಾರಾದಾಗ ನರಕದಲ್ಲಿರೋರಿಗೆ ಅನುಷಾ ಅವರೆಲ್ಲ ಪಾಪ ನನ್ನ ಹತ್ರ ಹೇಳ್ಕೊಳ್ಳೋದು, ಅಳೋದು ಎಲ್ಲ ಮಾಡ್ತಾಯಿದ್ರು.
ಹ್ಮ್. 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 ಹ್ಮ್.
ಅದನ್ನು ನಾನು ಸಮಾಧಾನ ಮಾಡ್ತಾಯಿದ್ದೆ.
ಹ್ಮ್.
ಆಮೇಲೆ ಅಡುಗೆ ಮನೆಯಲ್ಲೂ ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಅಡುಗೆ ಮಾಡ್ತಾಯಿದ್ವಿ. ಅದನ್ನಂತೂ ತುಂಬ ಮಿಸ್ ಮಾಡ್ಕೋತೀನಿ ನಾನು.
ಹ್ಮ್.
ಹುಡುಗರು ಈ ಧರ್ಮ, ನಮ್ಮ ತ್ರಿವಿಕ್ರಮ್ ಇವರೆಲ್ಲ ಬಂದು ಹೆಲ್ಪ್ ಮಾಡೋರು, ವೆಜಿಟೇಬಲ್ಸ್ ಕಟ್ ಮಾಡಿಕೊಡ್ತೀವಿ, ಪಾತ್ರೆಗಳು ತೊಳ್ಕೊಡ್ತೀವಿ ಅಂಥೇಳಿ ಅದನ್ನೆಲ್ಲ ತುಂಬ ಮಿಸ್ ಮಾಡ್ಕೋತೀನಿ.
ಹ್ಮ್. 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 ಹ್ಮ್.
ಸುದೀಪ್ ಸರ್ ಇದೇ ಕ್ವಶನ್ ಕೇಳಿದ್ರು, ಬೆಸ್ಟ್ ಮೆಮೊರಬಲ್ ಮೊಮೆಂಟ್ ಯಾವುದು ನಿಮಗೆ ಒಂದು ವಾರದ ಬಿಗ್ ಬಾಸ್ನಲ್ಲಿ ಅಂತ.
ಹ್ಮ್.
The best ಅಂತ ಅಂದರೆ ನಾನು ಮರೆಯೋಕ್ಕೆ ಆಗದೇ ಇರೋದು, ನಾನು ಹಂಸ ಅವರಿಬ್ಬರು ಎಲಿಮಿನೇಟಲ್ಲಿ ಇಬ್ಬರೇ ಉಳ್ಕೊಂಡಿದ್ವಿ, ಇಲ್ಲ ಅವರು ಇಲ್ಲ ನಾನು ಹೋಗುವಂಥ ಪರಿಸ್ಥಿತಿ.
ಹ್ಮ್.
ಆ ಸಂದರ್ಭದಲ್ಲಿ ಅವರು ನನ್ನ ಸಹಸ್ಪರ್ಧಿಯಾಗಿ ನಿಂತ್ಕೊಂಡಿದ್ರು, ನೀನಾ ನಾನಾ ಅಂತ ಜಿದ್ದಲ್ಲಿ ನಿಂತ್ಕೊಂಡಿದ್ರು. ಅವರೊಂದು ಮಾತು ಹೇಳಿದ್ರು, ಮೇಡಮ್ ನಾನು ಎಲಿಮಿನೇಟ್ ಎಲಿಮಿನೇಟ್ ಆಗಿ ಹೋದ್ರೂ ಪರವಾಗಿಲ್ಲ, ಈ ಬಿಗ್ ಬಾಸ್ ಮನೆಯೊಳಗೆ ನೀವಿರಬೇಕು, ನೀವಿದ್ದರೆ ಒಂದು ಬದಲಾವಣೆ ಆಗುತ್ತೆ, ನೀವಿದ್ದರೆ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಚೆನ್ನಾಗಿ ನಡೆಯುತ್ತೆ, ನೀವಿರಬೇಕು, ನಾ ಹೋದ್ರೂ ಚಿಂತೆ ಇಲ್ಲ ಅಂತಂದರು. ಒಂದು ಸಹಸ್ಪರ್ಧಿಯಾಗಿ ಆ ಮಾತು ತುಂಬ ಗೌರವ, ವಿಶ್ವಾಸ, ನಂಬಿಕೆ, ನನ್ನ ಒಂದು ಎಬಿಲಿಟಿ ಬಗ್ಗೆ ಮಾತಾಡತ್ತೆ ಅದು. ಈಗ ಇಬ್ಬರು ನಿಂತಾಗ ನಾನು ಹೋದ್ರೂ ಪರವಾಗಿಲ್ಲ ನೀವಿರಬೇಕು ಅಂದರೆ ಅದಕ್ಕಿಂತ ದೊಡ್ಡ ಒಂದು ಗೌರವ ಯಾರಿಗೂ ಯಾವುದೂ ಇಲ್ಲ ಅಂತ ನಾನು ಅಂದ್ಕೋತೀನಿ. ಅದು ನನ್ನ ಮೋಸ್ಟ್ ಮೆಮೊರಬಲ್ ಥಿಂಗ್.
ಓಕೆ, ಅದನ್ನ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.